ಏನಿದ್ದಾರೆ ಅಯ್ಯನ್ ಗೌಡ ಎನ್ನುವಂತವರು ಅಶೋಕನಗರದ ರೂಪ ಅನ್ನುವಂತಹ ಒಬ್ಬ ಮಹಿಳೆಯನ್ನ ಹಸುನ ರಸ್ತೆನಲ್ಲಿ ಬಿಟ್ಟಿದ್ರು ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣವನ್ನ ಇಟ್ಕೊಂಡು ತಾವೇ ಒಂದು ಗೂಂಡಗಳ ರೀತಿಯಲ್ಲಿ ವರ್ತಿಸಿ ಅಲ್ಲಿ ಹೋಗಿ ಆ ಹೆಣ್ಮಗು ಮೇಲೆ ಅವ್ಯಾಚ ಶಬ್ದಗಳಿಂದ ಬೈದು ತಾವೇ ಗೂಂಡಾ ರೀತಿ ಆ ಹೆಣ್ಮಗಳನ್ನ ಜೀಪ್ ಹತ್ತಿಸ್ಕೊಂಡು ಬಂದಿದ್ದಾರೆ. ಹತ್ತಿಸ್ಕೊಂಡು ಬಂದಂತ ನಂತರದಲ್ಲಿ ಇದೇ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಕವರ್ ಆಗದೆ ಇರುವಂತಹ ಒಂದು ರೂಮ್ ಒಳಗಡೆ ಲಾಕ್ ಮಾಡಿಕೊಂಡು ಮೂರು ಜನ ಸಿಬ್ಬಂದಿಗಳ ಜೊತೆ ಸೇರ್ಕೊಂಡು ಒಂದು ಅಮಾನುಷವಾಗಿ ಆ ಹೆಣ್ಣು ಮಗಳನ್ನ ಮಾರಣಾಂತಿಕವಾಗಿ ಹೊಡೆದು ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಆ ಹೆಣ್ಣು ಮಗಳ ಮೇಲೆ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಬಂದಿಲ್ಲ. ಸಾರ್ವಜನಿಕರಿಗೆ ಈಕೆಯಿಂದ ಏನಾದ್ರು ತೊಂದರೆ ಆಗ್ತಿದೆ ಅಂತೇಳಿ ಯಾರು ಕೂಡ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿಲ್ಲ. ಯಾರು ಕಂಪ್ಲೇಂಟ್ ದಾಖಲು ಮಾಡದೇ ಇದ್ದ ಮೇಲೆ ಆ ಮಹಿಳೆಯನ್ನ ಉದ್ದೇಶಪೂರ್ವಕವಾಗಿ ಯಾಕೆ ಅಯ್ಯನ್ ಗೌಡ ಅವರು ಸ್ಟೇಷನ್ ಕರ್ಕೊಬಂದು ಈ ರೀತಿಯಾಗಿ ಅವ್ಯಾಚವಾಗಿ ಅವ್ರ ಜೊತೆ ಬೈಗುಳಗಳನ್ನ ಮಾತಾಡ್ತಾ ಜೊತೆಗೆ ಅವ್ರ ಮೇಲೆ ಅಮಾನುಷವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದಕ್ಕೆ ನಮಗೆ ಕಾರಣ ಗೊತ್ತಾಗ್ಬೇಕು. ಜೊತೆಗೆ ಮಂಡ್ಯದಲ್ಲಿ ಎಷ್ಟೆಲ್ಲಾ ಪ್ರಕರಣಗಳು ನಡೀತಿದ್ದಾವೆ ಅಂತ ಹೇಳಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಗೊತ್ತಿದೆ. ಹೆಣ್ಣು ಭ್ರೂಣ ಹತ್ಯೆಗಳು ನಡೀತಿದಾವೆ, ಸಾಮೂಹಿಕ ಅತ್ಯಾಚಾರಗಳು, ಕೊಲೆಗಳು ನಡೀತಿದಾವೆ. ಇಂತಹ ಒಂದು ಪ್ರಕರಣಗಳಿಗೆ ಸರಿಯಾದ ರೀತಿ ಕ್ರಮ ತಗೊಂಡು ಪೊಲೀಸ್ ಇಲಾಖೆ ನ್ಯಾಯ ಕೊಡ್ಸೋದಕ್ಕೆ ಆಗ್ತಾ ಇಲ್ಲ. ಬದ್ಲಿಗೆ ಏನ್ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿರುವಂತಹ ಹೆಣ್ಣು ಮಕ್ಕಳ ಮೇಲೆ ಗೂಂಡಾಗಿರಿಯನ್ನ ಪೊಲೀಸ್ ಇಲಾಖೆ ನಡೆಸ್ತಾ ಇದೆ. ಇದು ಸರಿಯಾದಂತದ್ದಲ್ಲ. ಜೊತೆಗೆ ಇವತ್ತು ಇಂತಹ ಒಂದು ತಲೆಕೆಟ್ಟಂತಹ ಅಧಿಕಾರಿಗಳನ್ನ ಪೊಲೀಸ್ ಇಲಾಖೆ ಯಾಕೆ ತಮ್ಮ ಒಂದು ಇದರಲ್ಲಿ ಸೇರಿಸ್ಕೊಂಡಿದೆ? ನಾವು ಕೇಳಿದಾಗ ಇಲ್ಲಿರುವಂತ ಪೊಲೀಸ್ ಇಲಾಖೆಯ ಕೆಲವು ಅಧಿಕಾರಿಗಳು ಹೇಳ್ತಾರೆ, ಅಯ್ಯನ್ ಗೌಡ ಅವರು ಯಾವಾಗ್ಲೂ ಈ ರೀತಿ ಅತಿರೇಕವಾಗಿ ನಡ್ಕೊಳ್ತಾರೆ, ಸ್ವಲ್ಪ ತಲೆ ಕೆಟ್ಟೋಗಿದೆ ಅದು ಇದು ಅಂತ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಕೊಡ್ತಾರೆ. ತಲೆ ಕೆಟ್ಟೋಗಿರುವಂತ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆನಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ? ಮಂಡ್ಯ ಜಿಲ್ಲೆಗೆ ಇಂತಹ ಒಂದು ಅಯೋಗ್ಯ ಮತ್ತು ಅವಿವೇಕಿ ಅಧಿಕಾರಿಗಳು ಖಂಡಿತವಾಗ್ಲೂ ಬೇಡ. ಮಂಡ್ಯ ಜಿಲ್ಲೆನಲ್ಲಿ ಪದೇ ಪದೇ ಮಹಿಳಾ ವಿರೋಧಿ ಆಗಿರುವಂತಹ ಘಟನೆಗಳು ಮರುಕಳಿಸ್ತಾನೆ ಇದಾವೆ. ಮಂಡ್ಯ ಜಿಲ್ಲೆ ಇಡೀ ರಾಜ್ಯಾದ್ಯಂತಹ ಒಂದು ಮಹಿಳಾ ಪೀಡಕವಾಗಿರುವಂತಹ ವಿಚಾರಗಳಿಗೆ ಪದೇ ಪದೇ ಸುದ್ದಿ ಆಗ್ತಾ ಇದೆ. ಇಲ್ಲಿರುವಂತ ಜಿಲ್ಲಾಡಳಿತಕ್ಕೆ ಅಥವಾ ಪೊಲೀಸ್ ಇಲಾಖೆಗೆ ನಾಚಿಕೆ ಆಗ್ತಾ ಇದೆಯೋ ನಮ್ಗಂತೂ ಗೊತ್ತಿಲ್ಲ, ಆದ್ರೆ ಮಂಡ್ಯದಲ್ಲಿರುವಂತ ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳಿಗೆ ನಾಚಿಕೆ ಆಗ್ತಾ ಇದೆ. ಇವರು ಮಂಡ್ಯ ಜಿಲ್ಲೆಯನ್ನ ಯು ಪಿ ಮಾದರಿ ಮಾಡಕ್ ಹೊರಟಿದಾರ? ಯು ಪಿ ಮಾದರಿಯ ಗೂಂಡಾಗಿರಿ ಏನಾದ್ರೂ ಮಂಡ್ಯದಲ್ಲಿ ನಡೆಯುತ್ತೆ ಅಂತ ಹೇಳಿ ಪೊಲೀಸ್ ಇಲಾಖೆಯವರು ಭ್ರಮೆಗೆ ಬಿದ್ದಿದ್ರೆ ಅಂತ ಭ್ರಮೆಯನ್ನ ಖಂಡಿತವಾಗ್ಲೂ ಬಿಟ್ಬಿಡಿ. ಇಂತಹ ಒಂದು ಭ್ರಮೆಗೆ ನೀವು ಯಾರು ಕೂಡ ಒಳಗಾಗಬೇಡಿ. ಮಂಡ್ಯದಲ್ಲಿರುವಂತಹ ಎಲ್ಲ ಪ್ರಗತಿಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಇದಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಅಯ್ಯನ್ ಗೌಡ ಏನಿದ್ದಾರೆ ಬರೀ ಅಮಾನತಾಗುವಂತದ್ದಲ್ಲ, ಕೆಲಸದಿಂದ ಸಂಪೂರ್ಣವಾಗಿ ವಜಾ ಆಗಬೇಕು. ಅವರ ಜೊತೆಗೆ ಯಾರು ಸಹಕರಿಸಿದರೆ ಅವ್ರುಗಳು ಕೂಡ ಕೆಲಸದಿಂದ ಅಮಾನತಾಗಬೇಕು. ಮಹಿಳೆಗೆ ಸೂಕ್ತವಾಗಿರುವಂತಹ ನ್ಯಾಯ ಸಿಗಬೇಕು, ಪರಿಹಾರ ಸಿಗಬೇಕು. ಮಹಿಳಾ ಪೊಲೀಸ್ ಠಾಣೆಗಳಿರ್ಲಿ, ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಿರ್ಲಿ, ಜನಸ್ನೇಹಿಯಾಗಿ ಮತ್ತು ಮಹಿಳಾ ಪರವಾಗಿ ಕೆಲಸ ಮಾಡೋ ತರದಲ್ಲಿ ಆಗಬೇಕು. ಯಾವ ತರದೊಂದು ಏನಾದ್ರೂ ಒಂದು ಇದು ಕಂಡು ಬರ್ತಿದೆ ಅಂತಂದ್ರೆ ತಕ್ಷಣಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅದರ ಜವಾಬ್ದಾರಿಯನ್ನ ಹೊತ್ತು ಸೂಕ್ತವಾಗಿರುವಂತ ಕ್ರಮವನ್ನ ತಗೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಆಗ್ರಹಿಸ್ತಾ ಇದ್ದೇವೆ.
ಮಹಿಳಾ ಪೊಲೀಸ್ ಅಧಿಕಾರಿ ಏನು ಹೇಳ್ತಾರೆ ಇದ್ರ ಬಗ್ಗೆ?
ಮಹಿಳಾ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ನಾವು ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಸ್ಟೇಷನ್ ಅಲ್ಲಿ ಇರ್ಲೇ ಇಲ್ಲ, ಬೇರೆ ಯಾವುದೋ ಒಂದು ಕೆಲಸದ ಮೇಲೆ ನಾವು ಕೋರ್ಟ್ಗೆ ಹೋಗಿದ್ವಿ, ನಮ್ಗೆ ಇದು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಇದೊಂಥರ ಒಂಥರ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಈ ಸ್ಟೇಷನ್ ಇದೆ, ಕೆಳಗಡೆ ಮಹಿಳಾ ಪೊಲೀಸ್ ಸ್ಟೇಷನ್ ಇದೆ. ಮಹಿಳಾ ಪೊಲೀಸ್ ಸ್ಟೇಷನ್ ಕೆಳಗಡೆ ಇರುವಂತ ಜಾಗದಲ್ಲಿ ಮೇಲ್ಗಡೆ ಒಬ್ಬ ಮಹಿಳೆ ಮೇಲೆ ಈ ತರದಾದ ಒಂದು ಹಲ್ಲೆ ನಡೆಯುತ್ತೆ ಅಂತಂದ್ರೆ ಇದು ನಮ್ಗೆ ಗೊತ್ತಾಗಲ್ಲ ಅಂತ ಹೇಳಿ ಮಹಿಳಾ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಹೇಳ್ತಾರೆ ಅಂದ್ರೆ ನಾಚಿಕೆಡಿನ ಸಂಗತಿ.